ನನಗೆ ನಾನು ಫೀಲ್ಡ್ ವರ್ಕ್ ಹೋದಾಗ ತುಂಬಾ ಜನ ನನಗೆ ಕೇಳ್ತಾ ಇದ್ರು, ಸೊ ಮೋದಿ ಕೇರ್ ಕೂಡ ಎಂ ಎಲ್ ಎಂ ಅಥವಾ ಎಂ ಎಲ್ ಎಂ ಗಿಂತ ಈ ಮೋದಿ ಕೇರ್ ಅನ್ನೋದು ಹೇಗೆ ಡಿಫ್ರೆಂಟ್ ಇದೆ ಅನ್ನುವಂಥ ಕ್ವಶನ್ ಅನ್ನ ತುಂಬಾ ಜನ ನನಗೆ ಕೇಳ್ತಾ ಇದ್ರು. ಇವತ್ತು ಈ ವಿಡಿಯೋದಲ್ಲಿ ನಾವು ಫ್ಯಾಕ್ಟ್ಸ್ ಗಳ ಬಗ್ಗೆ ಮಾತಾಡೋಣ, ಬಿಸ್ನೆಸ್ ರಿಯಾಲಿಟಿಯ ಬಗ್ಗೆ ಮಾತಾಡೋಣ, ಲಾಜಿಕ್ ಬಗ್ಗೆ ಮಾತಾಡೋಣ. ಅದೇ ರೀತಿ ಈ ವಿಡಿಯೋ ಎಂಡ್ ಅಲ್ಲಿ ನಿಮಗೂ ಕೂಡ ಕ್ಲಾರಿಟಿ ಆಗುತ್ತೆ ಯಾಕೆ ಮೋದಿ ಕೇರ್ ಎನ್ನುವಂಥದ್ದು ತುಂಬಾ ಡಿಫ್ರೆಂಟ್ ಇದೆ ಬೇರೆ ಎಲ್ಲ ಎಂ ಎಲ್ ಎಂ ಕಂಪನೀಸ್ಗಳಿಗಿಂತ ಅಂತ. ಬನ್ನಿ ನೋಡೋಣ. ಫಸ್ಟ್ಲಿ ನಾನು ನಿಮಗೆ ಒಂದು ಪಾಯಿಂಟ್ ಅನ್ನ ಕ್ಲಿಯರ್ ಆಗಿ ಹೇಳ್ಬಿಡ್ತೀನಿ ನೋಡಿ. ಎಲ್ಲ ಎಂ ಎಲ್ ಎಂ ಕಂಪನಿಗಳು ಕೂಡ ಒಂದೇ ರೀತಿ ಇರಲ್ಲ. ಯಾವ ರೀತಿ ಎಲ್ಲ ಹಾಸ್ಪಿಟಲ್ಸ್ಗಳು ಒಂದೇ ರೀತಿ ಇರಲ್ಲ, ಎಲ್ಲ ಸ್ಕೂಲ್ಸ್ಗಳು ಎಲ್ ಒಂದೇ ರೀತಿ ಇರಲ್ಲ, ಎಲ್ಲ ಬಿಸ್ನೆಸಸ್ಗಳು ಒಂದೇ ರೀತಿ ಇರಲ್ಲ, ಅದೇ ರೀತಿ ಎಲ್ಲ ಎಂ ಎಲ್ ಎಂ ಕಂಪನಿಗಳು ಒಂದೇ ರೀತಿ ಇರಲ್ಲ. ಕೆಲವೊಂದಿಷ್ಟು ಕಂಪನಿಗಳು ತುಂಬಾ ವೀಕ್ ಆಗಿರುತ್ತೆ, ಕೆಲವೊಂದಿಷ್ಟು ಕಂಪನಿಗಳು ಅನ್ಎಥಿಕಲ್ ಆಗಿರುತ್ತೆ, ಕೆಲವೊಂದಿಷ್ಟು ಕಂಪನಿಗಳು ನಾಲ್ಕು ದಿವಸಕ್ಕೆ ಓಪನ್ ಆಗುತ್ತೆ, ಐದನೇ ದಿವಸಕ್ಕೆ ಕ್ಲೋಸ್ ಆಗಿ ಬಿಡುತ್ತೆ. ಬಟ್ ಮೋದಿ ಕೇರ್ ಎನ್ನುವಂಥದ್ದು ಈ ಯಾವ ಕ್ಯಾಟಗರಿಯಲ್ಲೂ ಕೂಡ ಬರೋದಿಲ್ಲ. ಮೋದಿ ಕೇರ್ ಎನ್ನುವಂಥದ್ದು ಸ್ಟ್ರಾಂಗ್ ಆಗಿ ಬಿಲ್ಡ್ ಆಗುವಂತಹ ರಿಯಲ್ ಬಿಸ್ನೆಸ್ ಅನ್ನು ಕ್ರಿಯೇಟ್ ಮಾಡುವಂತಹ ಕಂಪನೀಸ್ಗಳ ಪಟ್ಟಿಯಲ್ಲಿ ಮೋದಿ ಕೇರ್ ಕೂಡ ಒಂದಾಗಿರುತ್ತೆ. ತುಂಬಾ ಜನರಿಗೆ ಏನ್ ಅನ್ಸುತ್ತೆ ಅಂತ ಹೇಳಿದ್ರೆ, ಎಂ ಎಲ್ ಎಂ ಅಂತ ಹೇಳಿದ್ರೆ ಜನಗಳನ್ನ ರೆಕ್ರೂಟ್ ಮಾಡೋದು, ಎಸ್ ಡೆಫಿನೆಟ್ಲಿ. ಅದೇ ರೀತಿ ಜನಗಳಿಗೆ ಪ್ರೆಷರ್ ಹಾಕೋದು, ಇನ್ವೆಸ್ಟ್ ಮಾಡಿಸೋದು, ರೆಕ್ರೂಟ್ ಮಾಡ್ತಾ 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 ಹೋಗೋದು, ಸ್ಕೀಮ್ಸ್ಗಳ ಟೈಪಲ್ಲಿ ವರ್ಕ್ ಮಾಡೋದು, ಜಾಯ್ನಿಂಗ್ ಮಾಡಿದ ಕೂಡಲೇ ಹಣ ತಗೊಳ್ಳೋದು, ಇದೇ ಎಂ ಎಲ್ ಎಂ ಅಂತ ತುಂಬಾ ಜನರಿಗೆ ಒಂದು ಥಿಂಕಿಂಗ್ ಇದೆ. ಎಸ್ ಡೆಫಿನೆಟ್ಲಿ ನಾನು ಹಾನೆಸ್ಟ್ ಆಗಿ ಹೇಳ್ಬೇಕಂತ ಹೇಳಿದ್ರೆ ನೀವು ಥಿಂಕ್ ಮಾಡ್ತಿರೋದು ಕರೆಕ್ಟ್. ಯಾಕಂದ್ರೆ ನಾನು ಇದೇ ಥಿಂಕ್ ಮಾಡ್ತಾ ಇದ್ದದ್ದು. ತುಂಬಾ ಕಂಪನೀಸ್ಗಳು ಮಾರ್ಕೆಟ್ ಅಲ್ಲಿ ಇದೇ ರೀತಿಯ ಡೆಫಿನೇಷನ್ ಅನ್ನ ಕೊಟ್ಟು ಬಿಟ್ಟಿದೆ. ಹಾಗಾಗಿ ಜನಗಳಿಗೆ ಯಾವ ಕಂಪನಿಯನ್ನು ನೋಡಿದ್ರು ಕೂಡ ಇದೇ ಅನ್ಸುತ್ತೆ. ಬಟ್ ಇದು ರಿಯಲ್ ಎಂ ಎಲ್ ಎಂ ಅಲ್ವೇ ಅಲ್ಲ. ಎಂ ಎಲ್ ಎಂ ಕಂಪನೀಸ್ಗಳ ಫೌಂಡೇಶನ್ ಎನ್ನುವಂಥದ್ದು ಈ ಮೂರು ಥಿಂಗ್ಸ್ಗಳ ಮೇಲೆ ಡಿಪೆಂಡ್ ಆಗಿರುತ್ತೆ. ಒಂದು ರಿಯಲ್ ಪ್ರಾಡಕ್ಟ್ಸ್, ಇನ್ನೊಂದು ರಿಯಲ್ ಕಸ್ಟಮರ್ಸ್, ಇನ್ನೊಂದು rewarding system, transparent rewarding system for the business volume generated. So ಈ ಮೂರು ಪಿಲ್ಲರ್ಸ್ಗಳ ಮೇಲೆ ಒಂದು M L M company, genuine M L M company ಎನ್ನುವಂಥದ್ದು ನಿಂತಿರುತ್ತೆ. ಇದರಲ್ಲಿ ಯಾವ್ದಾದ್ರು ಒಂದು ಮಿಸ್ಸಿಂಗ್ ಇದೆ ಅಂತ ಹೇಳಿದ್ರು ಕೂಡ ಕಂಗ್ರಾಚುಲೇಷನ್ಸ್, ನೀವು ಮತ್ತೆ ಇನ್ನೊಂದು ಸ್ಕೀಮಿಗೆ ಜಾಯಿನ್ ಆಗಿದ್ದೀರಾ. ಈಗ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ the real difference between Modicare and other M L M company. The difference number one and the most important one, ಗಮನ ಇಟ್ಟು ಕೇಳಿ. ಮೋದಿ ಕೇರ್ ಎನ್ನುವಂಥದ್ದು ಯಾವತ್ತೂ ಕೂಡ ಪ್ರಾಡಕ್ಟ್ ಫಸ್ಟ್ ಎನ್ನುವಂಥ ಪ್ರಿನ್ಸಿಪಲ್ ಅನ್ನು ಫಾಲೋ ಮಾಡುವಂತ ಕಂಪನಿ, ರೆಕ್ರೂಟ್ಮೆಂಟ್ ಅಲ್ಲ. ಇಲ್ಲಿ ನೀವು ಜನಗಳನ್ನ ಜಾಯಿನ್ ಮಾಡಿದಕ್ಕೆ ನೀವು ಅರ್ನ್ ಮಾಡೋದಿಲ್ಲ, ಜನಗಳನ್ನ ಒಳ ಕರ್ಕೊಂಡು ಬಂದದಕ್ಕೆ ನೀವು ಅರ್ನ್ ಮಾಡೋದಿಲ್ಲ. ನೀವು ಅರ್ನ್ ಮಾಡೋದು ಯಾವಾಗ ಅಂತ ಹೇಳಿದ್ರೆ ಒಬ್ಬ ವ್ಯಕ್ತಿ ನಮ್ಮ ಪೊಟೆನ್ಷಿಯಲ್ ಕಸ್ಟಮರ್ ಆದಾಗ ಮಾತ್ರ. ಇಲ್ಲಿ ಫೋಕಸ್ ಎನ್ನುವಂಥದ್ದು ಪ್ಯೂರ್ಲಿ ನಿಮ್ಮ ಪ್ರಾಡಕ್ಟ್ಸ್ ಮೇಲೆ ನಿಂತಿರುತ್ತೆ, ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಮೇಲೆ ನಿಂತಿರುತ್ತೆ. ಅದೇ ರೀತಿ ಕಸ್ಟಮರ್ ನಮ್ಮ ಪ್ರಾಡಕ್ಟ್ ಅನ್ನ ರೀಯೂಸ್ ಮಾಡೋದ್ರ ಮೇಲೆ ನಿಂತಿರುತ್ತೆ. ನೋಡಿ, ಒಂದು ಬೇಸಿಕ್ ಎಕನಾಮಿಕ್ಸ್ ಏನಂತ ಹೇಳಿದ್ರೆ, ಒಂದು ಬಿಸ್ನೆಸ್ ಲಾಂಗ್ ಟರ್ಮ್ ಅಲ್ಲಿ ಸಸ್ಟೈನ್ ಆಗಬೇಕು ಅಂತ ಹೇಳಿದ್ರೆ ಅದ ಪ್ರಾಡಕ್ಟ್ಸ್ ಅನ್ನ ಒನ್ ಟೈಮ್ ಹೈಪ್ ಅಲ್ಲಿ ಯಾವನೋ ವ್ಯಕ್ತಿ ತಗೊಳ್ಳೋದಲ್ಲ. ಆ ಪ್ರಾಡಕ್ಟ್ ಎನ್ನುವಂಥದ್ದು ಆ ಕಸ್ಟಮರ್ಗೆ ಇಷ್ಟ ಆಗಿ ಆ ವ್ಯಕ್ತಿ ಪದೇ ಪದೇ ಮಂತ್ಲಿ ಮಂತ್ಲಿ ನಿಮ್ಮ ಕಂಪನಿಯಲ್ಲಿ ಪರ್ಚೇಸ್ ಮಾಡ್ತಿದ್ದಾನೆ ಅಂತ ಹೇಳಿದ್ರೆ ನಿಮ್ಮ ಇನ್ಕಮ್ ಮಂತ್ಲಿ ಮಂತ್ಲಿ ಸ್ಟೇಬಲ್ ಆಗಿರುತ್ತೆ. ಸೊ ಇದು ಒಂದು ಬೇಸಿಕ್ ಎಕನಾಮಿಕ್ಸ್ ಯಾವುದೇ ಒಂದು ಬಿಸ್ನೆಸ್ ಫಾಲೋ ಮಾಡುವಂಥದ್ದು. ಈ ಒಂದು ಪ್ರಿನ್ಸಿಪಲ್ ನ ಮೇಲೆ ನಮ್ಮ ಬಿಸ್ನೆಸ್ ಎನ್ನುವಂಥದ್ದು ರನ್ ಆಗ್ತಾ ಇದೆ. ಯಾವುದೇ ಒಂದು ಬಿಸ್ನೆಸ್ ಎನ್ನುವಂಥದ್ದು ಲಾಂಗ್ ರನ್ ಅಲ್ಲಿ ಅದು ಸರ್ವೈವ್ ಆಗಬೇಕು ಅಂತ ಹೇಳಿದ್ರೆ ಅದು ಇದೇ ಬೇಸಿಕ್ ಕನ್ಸಂಪ್ಷನ್ ಪ್ರಿನ್ಸಿಪಲ್ ಅನ್ನ ಫಾಲೋ ಮಾಡಬೇಕಾಗುತ್ತೆ. ಅದೇ ಮೋದಿ ಕೇರ್ ಮಾಡ್ತಾ ಇರುವಂತದ್ದು. The difference number two, ಯಾವುದನ್ನ ನಾವು ಮಾರ್ತಾ ಇದೀವಿ, ಏನನ್ನ ನಾವು ಸೆಲ್ ಮಾಡ್ತಾ ಇದೀವಿ. ನಾವು ಯಾವುದೇ ರೀತಿಯ ಒನ್ ಟೈಮ್ ಯೂಸೇಜ್ ಪ್ರಾಡಕ್ಟ್ ಅನ್ನ ನಾವಿಲ್ಲಿ ಸೇಲ್ ಮಾಡ್ತಾ ಇಲ್ಲ. ನಾವು ಸೇಲ್ ಮಾಡ್ತಾ ಇರುವಂತದ್ದು ಎಲ್ಲವೂ ಕೂಡ F M C G products, fast moving consumer goods. ಪ್ರತಿನಿತ್ಯ ಒಬ್ಬ ವ್ಯಕ್ತಿ ತನ್ನ ಮನೆಯಲ್ಲಿ ಏನೆಲ್ಲ ಪ್ರಾಡಕ್ಟ್ಸ್ ಯೂಸ್ ಮಾಡ್ತಾನೆ ಫ್ರಮ್ ಡಾನ್ ಟು ಡಸ್ಕ್, ಅದೇ ಪ್ರಾಡಕ್ಟ್ಸ್ ಗಳನ್ನ ನಾವು ಕೂಡ ಇಲ್ಲಿ ಪ್ರೊವೈಡ್ ಮಾಡ್ತಾ ಇರುವಂತದ್ದು. ನಾವೇನ್ ಮಾಡ್ತಾ ಇದ್ದೀವಿ, ಆ ವ್ಯಕ್ತಿಯ ಪರ್ಚೇಸಿಂಗ್ ಹ್ಯಾಬಿಟ್ ಅನ್ನ ನಾವು ಚೇಂಜ್ ಮಾಡ್ತಾ ಇಲ್ಲ, ಜಸ್ಟ್ ಅವ ಪರ್ಚೇಸ್ ಮಾಡ್ತಿರುವಂತ ಬ್ರ್ಯಾಂಡ್ ಅನ್ನ ಚೇಂಜ್ ಮಾಡ್ತಾ ಇದ್ದೀವಿ ಅಷ್ಟೇ. ಒಬ್ಬ ವ್ಯಕ್ತಿ ಹೊರಗಡೆ ಮಾರ್ಕೆಟ್ ಅಲ್ಲಿ ಸೇಮ್ ಪ್ರಾಡಕ್ಟ್ಸ್ ಗಳನ್ನ ಪರ್ಚೇಸ್ ಮಾಡ್ತಾ ತಗೊಂಡು ಬರ್ತಾ ಇದ್ದಾನೆ, ನಾವು ಅದೇ ಪ್ರಾಡಕ್ಟ್ಸ್ ಗಳ ಬ್ರ್ಯಾಂಡ್ ಅನ್ನ ಶಿಫ್ಟ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀವಿ ಅಷ್ಟೇ. ಈ ಕಂಪನಿ ಅನ್ನುವಂಥದ್ದು ಯಾವುದೋ ಒಂದು ಮಿರಾಕಲ್ ಪ್ರಾಡಕ್ಟ್ ನ ಮೇಲೆ ಡಿಪೆಂಡ್ ಆಗಿಲ್ಲ. ಯಾಕಂತ ಹೇಳಿದ್ರೆ ನಮ್ಮಲ್ಲಿ ಹದಿನಾಲ್ಕು ಪ್ಲಸ್ ಕ್ಯಾಟಗರೀಸ್ ಇದೆ. ಹೆಲ್ತ್ ಇದೆ, ನ್ಯೂಟ್ರಿಷನ್ ಇದೆ, ವೆಲ್ನೆಸ್ ಇದೆ, ಅದೇ ರೀತಿ personal care, home care, etcetera etcetera fourteen ಕ್ಯಾಟಗರಿಯಲ್ಲಿ ಪ್ರತಿ ದಿನನಿತ್ಯ ಯೂಸ್ ಮಾಡುವಂತ ಎಲ್ಲಾ ಪ್ರಾಡಕ್ಟ್ಸ್ ಗಳು ನಮ್ಮಲ್ಲಿ ಅವೈಲೇಬಲ್ ಇರುತ್ತೆ. ಮತ್ತೆ ಎವ್ರಿ ಮಂತ್ ಅವರು ಪರ್ಚೇಸ್ ಮಾಡಿದಾಗ ಕಸ್ಟಮರ್ ನ ರಿಟೈನ್ ಮಾಡ್ಲಿಕ್ಕೆ ನಮ್ಮಲ್ಲಿ ಬೆನಿಫಿಟ್ಸ್ ಗಳನ್ನ ಕೂಡ ನಾವು ಆಫರ್ ಮಾಡ್ತೀವಿ. ಸೊ ಈ ರೀತಿ ಒಬ್ಬ ಕಸ್ಟಮರ್ ಎನ್ನುವಂಥದ್ದು ನಮ್ಮ ಜೊತೆ ಲಾಂಗ್ ಟರ್ಮ್ ಅಲ್ಲಿ ನಿಲ್ತಾರೆ, ಲೈಫ್ ಲಾಂಗ್ ನಿಂತು ಬಿಡ್ತಾರೆ, ನಮ್ಮ ಇನ್ಕಮ್ ಎನ್ನುವಂಥದ್ದು ಸ್ಟೇಬಲ್ ಆಗಿ ಬರ್ತಾ ಇರುತ್ತೆ. ಸೊ ಡಿಫರೆನ್ಸ್ ನಂಬರ್ ತ್ರೀ, ತುಂಬಾ ಎಂ ಎಲ್ ಎಂ ಕಂಪನೀಸ್ಗಳು ಒಬ್ರು ಅಥವಾ ಇಬ್ರು ಎಕ್ಸ್ಟ್ರಾರ್ಡಿನರಿ ಪೀಪಲ್ ಗಳ ಮೇಲೆ ಡಿಪೆಂಡ್ ಆಗಿರುವಂತ ಬಿಸ್ನೆಸ್ ಆಗಿರುತ್ತೆ. ಈ ಇಬ್ಬರ ಲೈಫ್ ಸ್ಟೈಲ್ ಅನ್ನ ತೋರಿಸಿ, ಲ್ಯಾವಿಶಿಂಗ್ ಲೈಫ್ ಸ್ಟೈಲ್ ಗಳನ್ನ ತೋರಿಸಿ ಜನಗಳನ್ನ ರೆಕ್ರೂಟ್ ಮಾಡುವಂತ ಪ್ರೊಸೆಸ್ ಅಲ್ಲಿ ಆ ಕಂಪನೀಸ್ ಗಳು ಇರುತ್ತೆ. But whereas in direct selling, that is especially in Modicare, ನಾವು ಯಾವುದೇ ರೀತಿಯ ಮೋಟಿವೇಶನ್ ಮೇಲೆ ಡಿಪೆಂಡ್ ಆಗಿರೋದಿಲ್ಲ. We depend on system. Modi Care ಅಲ್ಲಿ ಕ್ಲಿಯರ್ ವರ್ಕಿಂಗ್ ಪಾತ್ ಇರುತ್ತೆ, ಡಿಫೈನ್ಡ್ ಟೈಟಲ್ಸ್ ಇರುತ್ತೆ, ಅದೇ ರೀತಿ ಸ್ಟೆಪ್ ಬೈ ಸ್ಟೆಪ್ ಗ್ರೋತ್ ಇರುತ್ತೆ, ಮಲ್ಟಿಪಲ್ ಇನ್ಕಮ್ ಸೋರ್ಸಸ್ ಕೂಡ ಇರುತ್ತೆ. ಸೊ ನೀವು ಬಿಸ್ನೆಸ್ ಅನ್ನು ಸ್ಟಾರ್ಟ್ ಮಾಡ್ತೀರಾ, ನೀವು ಹಂಡ್ರೆಡ್ ಪರ್ಸೆಂಟ್ ಎಕ್ಸ್ಟ್ರಾಡಿನರಿ ಆಗಿರ್ಬೇಕಂತ ಯಾವುದೇ ರೂಲ್ಸ್ ಇಲ್ಲ. ನೀವು ಆರ್ಡಿನರಿ ಆಗಿದ್ರು ಕೂಡ ಕನ್ಸಿಸ್ಟೆಂಟ್ ಆಗಿ ಡಿಸಿಪ್ಲಿನ್ ಆಗಿ ಕೆಲಸ ಮಾಡ್ಕೊಂಡು ಹೋದ್ರೆ ಈ ಇಂಡಸ್ಟ್ರಿ ಅನ್ನುವಂಥದ್ದು ನಿಮಗೆ ತುಂಬಾ ರಿವಾರ್ಡಿಂಗ್ ಆಗಿ ಪರಿಣಮಿಸಲಿಕ್ಕಿದೆ. ಸೊ ಈ ಡಿಫರೆನ್ಸ್ ಎನ್ನುವಂಥದ್ದು very important, especially for families, working professionals and students. So Modi Care ನಲ್ಲಿ ಟ್ರಾನ್ಸ್ಪರೆಂಟ್ ಆಗಿ ಪೇ ಔಟ್ಸ್ ಇರುತ್ತೆ, ಅದೇ ರೀತಿ ಇಂಡಿಯನ್ ಗವರ್ಮೆಂಟ್ ಲೇ ಡೌನ್ ಮಾಡಿದಂತ ರೂಲ್ಸ್ ಗಳ ಕಂಪ್ಲೈನ್ಸ್ ಇರುತ್ತೆ, ಅದೇ ರೀತಿ ಎಥಿಕಲ್ ಗೈಡ್ ಲೈನ್ಸ್ ಗಳನ್ನ ಫಾಲೋ ಮಾಡುವಂತ ಕಂಪನಿ ನಮ್ಮ ಮೋದಿ ಕೇರ್ ಆಗಿರುತ್ತೆ. ಸೊ ಇದರಿಂದಾಗಿ ನಿಮ್ಗೆ ಏನಾಗುತ್ತೆ ಅಂತ ಹೇಳಿದ್ರೆ, ನೀವು ಧೈರ್ಯದಿಂದ ನಿಮ್ಮ ಸ್ಪೌಸಿಗೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ, ಡಾಕ್ಟರ್ಸ್ಗೆ, ಈವನ್ ಪ್ರೊಫೆಷನಲ್ಸ್ಗೆ ಈ ಬಿಸ್ನೆಸ್ ಅನ್ನ ಕ್ಲಿಯರ್ ಕಟ್ ಆಗಿ ಎಕ್ಸ್ಪ್ಲೇನ್ ಮಾಡಬಹುದು. ಈ ಒಂದು ಕಾನ್ಫಿಡೆನ್ಸ್ ಎನ್ನುವಂಥದ್ದು ನಿಮ್ಗೆ ಬಿಸ್ನೆಸ್ ಅನ್ನ ಬಿಲ್ಡ್ ಮಾಡ್ಲಿಕ್ಕೆ ಇನ್ನಷ್ಟು ಹೆಲ್ಪ್ಫುಲ್ ಆಗುತ್ತೆ. ಯಾಕಂತ ಹೇಳಿದ್ರೆ ಯಾವಾಗ ಒಂದು ಬಿಸ್ನೆಸ್ ಎನ್ನುವಂಥದ್ದು ಲೀಗಲೈಸ್ಡ್ ಆಗಿರುತ್ತೆ, ಯಾವಾಗ ಒಂದು ಬಿಸ್ನೆಸ್ ಅಲ್ಲಿ ಮೋಸ ಎನ್ನುವಂಥದ್ದು ಇರಲ್ಲ, ಯಾವಾಗ ನಮ್ಮ ಪರ್ಸನಲ್ ಇಮೇಜ್ಗೆ ಒಂದು ಬಿಸ್ನೆಸ್ ಎನ್ನುವಂಥದ್ದು ಧಕ್ಕೆ ತರಲ್ಲ, ಆವಾಗ ನಾವು ಈ ಬಿಸ್ನೆಸ್ ಅನ್ನ ಇನ್ನಷ್ಟು ಕಾನ್ಫಿಡೆಂಟ್ ಆಗಿ ಮಾಡ್ಲಿಕ್ಕೆ ನಮ್ಗೆ ಹೆಲ್ಪ್ಫುಲ್ ಆಗುತ್ತೆ. So difference number five and the major difference, ಇದು ನನಗೆ ತುಂಬಾ ಹತ್ರವಾಗಿರುವಂತ ಡಿಫರೆನ್ಸ್ ಏನಂತ ಹೇಳಿದ್ರೆ, ಮೋದಿ ಕೇರಲ್ಲಿ ಬರೀ ನೀವು ಎಷ್ಟು ದುಡಿದ್ರಿ ಎನ್ನುವಂಥದ್ದನ್ನ ಮಾತ್ರ ಕೇಳಲ್ಲ, ಬಟ್ ನೀವು ದುಡಿದನ್ನ ನೀವೆಷ್ಟು ಜನರಿಗೆ ಕಲಿಸಿಕೊಟ್ರಿ. ಲೈಕ್ ನಾವು ವರ್ಕ್ ಮಾಡ್ತಿರುವಂತ ಪ್ರಿನ್ಸಿಪಲ್ಲೇ self use, share, sponsor, support ಎನ್ನುವಂಥ ಪ್ರಿನ್ಸಿಪಲ್ನ ಮೇಲೆ ನಾವು ವರ್ಕ್ ಮಾಡ್ತೀವಿ. ಸೆಲ್ಫ್ ಯೂಸ್ ಅಂತ ಹೇಳಿದ್ರೆ ನಾವು ಫಸ್ಟ್ ಯೂಸ್ ಮಾಡ್ತೀವಿ, ಶೇರ್ ಅಂತ ಹೇಳಿದ್ರೆ ಪ್ರಾಡಕ್ಟ್ಸ್ಗಳನ್ನ ನಾವು ಶೇರ್ ಮಾಡ್ತೀವಿ, ಸ್ಪಾನ್ಸರ್ ಅಂತ ಹೇಳಿದ್ರೆ ಯಾರಿಗಾದ್ರೂ ಇದೇ ರೀತಿ ಲೋ ಇನ್ವೆಸ್ಟ್ಮೆಂಟ್ ಬಿಸ್ನೆಸ್ ಅನ್ನ ಮಾಡ್ಲಿಕ್ಕೆ ಮನಸ್ಸಿದ್ರೆ ಅವ್ರಿಗೆ ನಾವು ಸ್ಪಾನ್ಸರ್ ಮಾಡ್ತೀವಿ. ಅದೇ ರೀತಿ ಸಪೋರ್ಟ್, ನಾವೇನು ದುಡ್ದಿದ್ದೀವಿ ನೋಡಿ, ಇಲ್ಲಿ ಒಂದು ಮಾತನ್ನ ನೆನಪಿಟ್ಕೊಳ್ಬೇಕು, ನಾವು ಎಷ್ಟು ದುಡ್ದಿದ್ದೀವಿ ಅಷ್ಟನ್ನ ಮಾತ್ರ ನಾವು ಸಪೋರ್ಟ್ ಮಾಡ್ತೀವಿ. ಲೈಕ್ ಇಷ್ಟನ್ನ ನಾನು ದುಡ್ದಿದ್ದೀನಿ, ನನಗೆ ಎಕ್ಸ್ಪೀರಿಯನ್ಸ್ ಇದೆ, ಹಾಗಾಗಿ ಇಷ್ಟು ದುಡಿಲಿಕ್ಕೆ ನಾನು ನಿಮಗೆ ಸಪೋರ್ಟ್ ಮಾಡ್ತೀನಿ ಎನ್ನುವಂಥ ಒಳ್ಳೆ ಸಪೋರ್ಟಿಂಗ್ ಸಿಸ್ಟಮ್ ಇದೆ. ಸಪೋರ್ಟ್ ಮಾಡಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಇಂಡೈರೆಕ್ಟ್ಲಿ ನಮ್ಮ ಇನ್ಕಮ್ ಕೂಡ ಗ್ರೋ ಆಗುತ್ತೆ. ಯಾಕಂತ ಹೇಳಿದ್ರೆ ಆ ವ್ಯಕ್ತಿಯು ಕೂಡ ದುಡಿತಾನೆ, ನಾನು ಕೂಡ ದುಡಿತೀನಿ, ಅವರ ಸೇಲ್ಸ್ ವಾಲ್ಯೂಮ್ ಕೂಡ ನಮಗೆ ಬರುತ್ತೆ. So it's win win situation for both ಅಂತ ಹೇಳ್ಬೋದು. ಸೊ ಅದಕ್ಕೋಸ್ಕರ ನನಗೆ ಈ ಸಿಸ್ಟಮ್ ಎನ್ನುವಂಥದ್ದು ತುಂಬಾ ಇಷ್ಟ. ಅದೇ ರೀತಿ ಈ ಬಿಸ್ನೆಸ್ ಎನ್ನುವಂಥದ್ದು ನಮಗೆ ಕಮ್ಯುನಿಕೇಶನ್ ಸ್ಕಿಲ್ಸ್ ಗಳನ್ನು ಕಲಿಸ್ಕೊಡುತ್ತೆ, ಲೀಡರ್ಶಿಪ್ ಎಬಿಲಿಟಿಯನ್ನ ನಮ್ಮ ಒಳಗೆ ಡೆವಲಪ್ ಮಾಡುತ್ತೆ, ಡಿಸಿಪ್ಲಿನ್ ಅನ್ನ ಕಲಿಸ್ಕೊಡುತ್ತೆ, ಪರ್ಸನಲ್ ಗ್ರೋತ್ ನಮ್ಮ ಮೇಲೆ ಫೋಕಸ್ ಮಾಡ್ಲಿಕ್ಕೆ ನಮಗೆ ಹೆಲ್ಪ್ಫುಲ್ ಆಗುತ್ತೆ. ಸೊ ನಾವು ಈ ಬಿಸ್ನೆಸ್ ಒಳಗೆ ಒಮ್ಮೆ ಬಂದ್ವಿ ಅಂತ ಹೇಳಿದ್ರೆ ನಾವು ಯಾವತ್ತೂ ಕೂಡ ನಮ್ಮನ್ನ ನಾವು ಇನ್ನಷ್ಟು ಇಂಪ್ರೂವ್ ಮಾಡ್ಕೊಂಡು ಹೋಗ್ಬೇಕು, ನಾವು ಮುಂದೆ ಹೋಗ್ತಾ ಹೋಗ್ಬೇಕು, ಒಂದ್ ಸ್ಟೆಪ್ ನಾವು ಫರ್ದರ್ ಇರ್ಬೇಕು ಎನ್ನುವಂತ ಆಲೋಚನೆ ನಮ್ಮ ತಲೆ ಒಳಗೆ ಬಂದಿರುತ್ತೆ. ಒಂದ್ ರೀತಿ ಹೇಳ್ಬೇಕಂತ ಹೇಳಿದ್ರೆ ಕಾಂಪಿಟೇಟಿವ್ ಮೈಂಡ್ ಸೆಟ್ ಅನ್ನ ಈ ಒಂದು ಬಿಸ್ನೆಸ್ ನಮಗೆ ಪ್ರೊವೈಡ್ ಮಾಡುತ್ತೆ ಅಂತ ಹೇಳ್ಬೋದು. ತುಂಬಾ ಜನ ಮೋದಿ ಕೇರ್ ಬಿಸ್ನೆಸ್ ಅನ್ನ ಮಾಡೋದಿಲ್ಲ ಇದೇ ಒಂದು ರೀಸನ್ಗೋಸ್ಕರ. ಯಾಕಂತ ಹೇಳಿದ್ರೆ ಇಲ್ಲಿ ಇರುವಂತದ್ದು ರಿಯಲ್ ಬಿಸ್ನೆಸ್. ನೀವು ರಿಯಲ್ ಜೆನ್ಯೂನ್ ಬಿಸ್ನೆಸ್ ಅನ್ನ ಯಾವಾಗ ನೀವು ಇನ್ವೆಸ್ಟ್ಮೆಂಟ್ ಆಗಿ ಸ್ಟಾರ್ಟ್ ಮಾಡ್ತೀರಿ, ಆವಾಗ ನೀವು ಏನೆಲ್ಲ ಸ್ಟೆಪ್ಸ್ ಗಳನ್ನ ತಗೊಳ್ತೀರಿ ಅದೇ ರೀತಿಯ ಸ್ಟೆಪ್ಸ್ ಗಳನ್ನ ಇಲ್ಲೂ ಕೂಡ ತಗೊಳ್ಳಿಕ್ಕೆ ಇರುತ್ತೆ. ಬಟ್ ಇಲ್ಲಿರುವಂತ ಒಂದೇ ಡಿಫರೆನ್ಸ್ ಏನಂತ ಹೇಳಿದ್ರೆ ಇಲ್ಲಿ ಮೇಜರ್ ಇನ್ವೆಸ್ಟ್ಮೆಂಟ್ ಇಲ್ಲ, ಅಲ್ಲಿ ಇನ್ವೆಸ್ಟ್ಮೆಂಟ್ ಇದೆ, ಅದರಲ್ಲಿ ರಿಸ್ಕು ಇದೆ, ಇಲ್ಲಿ ರಿಸ್ಕ್ ಇಲ್ಲ ಅಷ್ಟೇ. ಇದೆಲ್ಲದ್ರಿಂದ ನಾನು ಹೇಳ್ತಿರುವಂತದ್ದು ಇಷ್ಟೇ. Yes, Modicare is definitely an M L M, but it's product based, it's customer based, it's customer satisfaction oriented business and a genuine, ethical and a legal business. Modi Care ಅಲ್ಲಿರುವಂತದ್ದು ಪ್ರಾಡಕ್ಟ್ಸ್ ಪ್ರೆಷರ್ ಅಲ್ಲ, ಇಲ್ಲಿರುವಂತದ್ದು ಜನಗಳು, ಫೇಕ್ ಪ್ರಾಮಿಸಸ್ ಅಲ್ಲ, ಇಲ್ಲಿರುವಂತದ್ದು ಪ್ರಿನ್ಸಿಪಲ್ಸ್, ಶಾರ್ಟ್ ಕಟ್ಸ್ ಅಲ್ಲ. ಅದಕ್ಕಾಗಿಯೇ ಈ ಬಿಸ್ನೆಸ್ ಅನ್ನ ಜೆನ್ಯೂನ್ ಆಗಿ ಯಾರು ಅರ್ಥ ಮಾಡ್ಕೊಳ್ತಾರೆ ನೋಡಿ, ಅವರು ಲಾಂಗ್ ಟರ್ಮ್ ಅಲ್ಲಿ ನಿಂತು ಬಿಡ್ತಾರೆ. ಸೊ ಯಾರು ಈ ಕ್ವಿಕ್ ಮನಿ, ಈ ಗೆಟ್ ರಿಚ್ ಕ್ವಿಕ್ ಸ್ಕೀಮ್ ಇದಕ್ಕೆಲ್ಲ ಸೇರ್ಬೇಕು ಅಂತ ಆ ಇಂಟೆನ್ಷನ್ ಇಟ್ಕೊಂಡು ಮೋದಿ ಕೇರ್ ಒಳಗೆ ಬಂದಿರ್ತಾರೆ, ಅವರು ಒಂದ್ ತಿಂಗಳು, ಎರಡು ತಿಂಗಳು, ಮೂರು ತಿಂಗಳಲ್ಲಿ ಡೆಫಿನೆಟ್ಲಿ ಈ ಬಿಸ್ನೆಸ್ ಅನ್ನು ಬಿಟ್ಟು ಹೋಗ್ತಾರೆ. ಸೊ ಅದಕ್ಕೆ ನಾನು ಹೇಳ್ತಿರುವಂಥದ್ದು, ನಿಮ್ಗೆ ಯಾವ್ದಾದ್ರು ಒಂದು ಎಥಿಕಲ್ ಬಿಸ್ನೆಸ್ ಅಥವಾ ಒಂದು ಲೀಗಲ್ ಬಿಸ್ನೆಸ್, ರಿಯಲ್ ಬಿಸ್ನೆಸ್ ಅನ್ನ ನಿಮ್ಮ ಮನೆಯಿಂದನೇ ನೀವು ಕಟ್ಲಿಕ್ಕೆ ಶುರು ಮಾಡಬೇಕು. ಸ್ಮಾಲ್ ಸ್ಮಾಲ್ ಸ್ಟೆಪ್ಸ್ ಗಳನ್ನ ತಕೊಂಡು ನೀವು ಅಟ್ಲೀಸ್ಟ್ ನೀವೊಂದು ಆಂಟರ್ಪ್ರಿನಿಯರ್ ಫೀಲಿಂಗ್ ಅನ್ನಾದ್ರೂ ತಗೊಳ್ಬೇಕು ಅಂತ ಹೇಳಿದ್ರೆ ಡೆಫಿನೆಟ್ಲಿ ಈ ಬಿಸ್ನೆಸ್ ಎನ್ನುವಂಥದ್ದು ನಿಮ್ಗೋಸ್ಕರ ಮಾಡಿರುವಂತ ಬಿಸ್ನೆಸ್. ಸೊ ಯಾವುದೇ ಒಂದು ವಿಚಾರವನ್ನ ಜಡ್ಜ್ ಮಾಡೋಕ್ಕಿಂತ ಮುಂಚೆ ಆ ವಿಚಾರದ ಬಗ್ಗೆ ನಾವು ಕಂಪ್ಲೀಟ್ ಆಗಿ ತಿಳ್ಕೊಳ್ಳುವಂಥದ್ದು ಒಳ್ಳೇದು ಎನ್ನುವಂಥದ್ದು ನನ್ನ ಅಭಿಪ್ರಾಯ. With this we come to the end of this video. ಈ ವಿಡಿಯೋ ಎನ್ನುವಂಥದ್ದು ನಿಮಗೆ ಹೆಲ್ಪ್ಫುಲ್ ಆಗಿದ್ರೆ ಡೆಫಿನೆಟ್ಲಿ ಒಂದು ಲೈಕ್ ಮಾಡಿ, ಒಂದು ಶೇರ್ ಮಾಡಿ. ಯಾರಾದರೂ ನಿಮ್ಮ ಸುತ್ತಮುತ್ತ ಇರುವಂಥ ವ್ಯಕ್ತಿಗಳು ಈ ಒಂದು ಬಿಸ್ನೆಸ್ನ ಬಗ್ಗೆ ರಾಂಗ್ ಜಜ್ಮೆಂಟ್ ಅನ್ನು ಕೊಡ್ತಾ ಇದ್ರೆ ಅವರಿಗೆ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ. ಅದೇ ರೀತಿ ನಿಮ್ಗೆ ಏನಾದರೂ ಕ್ವಶನ್ಸ್ ಇದೆ ಅಂತ ಹೇಳಿದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ, ಆ ಕ್ವಶನ್ಸ್ಗಳಿಗೆ ನಾನು ಆನ್ಸರ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಎಸ್ my dear friends, ನಿಮಗೂ ಕೂಡ ಜೆನ್ಯೂನ್ ಬಿಸ್ನೆಸ್ ಅನ್ನ right from your home start ಮಾಡಬೇಕು, ಒಂದು ಒಂದು ಡಿಫೈನ್ಡ್ ವರ್ಕ್ ಸಿಸ್ಟಮ್ ಅಲ್ಲಿ ನೀವು ಕೂಡ ವರ್ಕ್ ಮಾಡಬೇಕು, ಒಂದು ಪ್ರೊಫೆಷನಲ್ ಆಗಿ ಬಿಸ್ನೆಸ್ ಅನ್ನ ಮಾಡಬೇಕು ಅಂತ ನಿಮಗೂ ಕೂಡ ಮನಸ್ಸಿದ್ರೆ definitely D M me, let's talk. Until then, thank you so much, see you.